ಎಲ್ರಿಗೂ ನಮಸ್ಕಾರ ನಿನ್ನೆ ದಿವಸ ಸನ್ಮಾನ್ಯ ಸವದಿಯವರು ಮತ್ತೆ ಕೆಲವೊಂದು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಅದಕ್ಕೆ ಸ್ಪಷ್ಟನೆ ಕೊಡಗೋಸ್ಕರ ಇವತ್ತು ನಾ ಇನ್ನೊಂದು ಪತ್ರಿಕಾ ಗೋಷ್ಠಿಯಲ್ಲಿ ಕರೆದಿದ್ದೆ ನಾಲ್ಕು ದಿನಗಳ ಹಿಂದೆ ಅವರು ಹೇಳಿದ್ರು ಮುಸುಳಿ ದುಡ್ಡು ಕೇಳಿದ್ದ ನಾನು ಇಲ್ಲ ಅಂತ ಹೇಳಿದ್ದೆ ನಿನ್ನೆ ದಿನ ಹೇಳಿದ್ದಾರೆ ಗಜಾನನ್ ಮುಕ್ಸಳಿದ್ದ ಕೇಳಿದ್ದ ಪಾರ್ಟಿ ಫ್ರಂಟ್ ನೀನು ತಗೋ ಅಂತ ಹೇಳಿದ್ದೆ ಇದರಲ್ಲೇ ನೀವು ಎರಡು ಹೇಳಿಕೆಗಳು ನನಗೆ ಗೊಂದಲ ಮಾಡಿದೆ ಇದರಲ್ಲಿ ಯಾವ್ದು ದಿನಕ್ಕೊಂದು ಯಾಕೆ ಹೇಳಿಕೆ ಕೊಡ್ತಾ ಇದನ್ನ ತಪ್ಪದಾರ ಹೇಳ್ತಾ ಇದೀರ ನೀವು ಪಾರ್ಟಿ ಫ್ರಂ ಬಂದಿದ್ದನ್ನ ನಮ್ಮ ಮನೆಗೆ ಬಂದಾಗ ಏನ್ ಹೇಳಿದ್ದೇನೆ ಮಾಡ್ಕೊಳ್ಳಿ ಪಾರ್ಟಿ ಫ್ರೆಂಡ್ ಬಂದಿದ್ದು ನಿಮ್ಮ ಪಕ್ಷದ ಹಳೇ ಕಾಲ ಮುಖಂಡರು ಹಳೆ ಪಕ್ಷ ಕಾಂಗ್ರೆಸ್ ಪಕ್ಷದ ಮುಖಂಡರು ಕಾರ್ಯಕರ್ತರನ್ನ ನೀವೆಲ್ಲ ಕೂಡಿ ಚುನಾವಣೆಯಲ್ಲಿ ಹೆಚ್ಚು ಮಾಡ್ರಿ ಅಂತ ನೀವು ಹೇಳಿದ್ರಿ ಅದ್ರ ಪ್ರಕಾರ ಕೆಳಗಡೆ ಬಂದ ನಾನು ನಮ್ಮ ಪಕ್ಷದ ಮುಖಂಡರು ಅಂತ ಈ ತರ ಹೇಳಿದರೆ ನೀವು ಅದನ್ನು ಫಾಲೋಅಪ್ ಮಾಡಲಿ ಅಂತ ಹೇಳಿದ್ದೆ ನಿಮ್ಮ ಹತ್ರ ಎರಡು ಮೂರು ಸಾರಿ ಬಂದವರು ಕೇಳಿದ್ರು ಆಗ ನೀವು ಪಾರ್ಟಿ ಫಂಡ್ ಬಂದಿಲ್ಲ ಅಂತ ಹೇಳಿದ್ರಿ ಅದು ಬಂದಿದೆಯೋ ಇಲ್ಲೋ ನಿಮ್ಗೆ ಗೊತ್ತು ಹೈಕಮಾಂಡ್ ಗೊತ್ತು ದೇವರಿಗೆ ಗೊತ್ತು ಇದನ್ನು ನಾನು ಯಾಕೆ ಇದ್ದಾರೆ ನಾನೇನು ಸಂಬಂಧ ಈಗ ನಿಮ್ಗೆ ಪಕ್ಷಕ್ಕೆ ಅನುದಾನ ಬರ್ತದೆ ಅನುದಾನ ನಿಮ್ಮ ಮನೆಗೆ ಬರ್ತದ ಕ್ಷೇತ್ರದ ಅಭಿವೃದ್ಧಿಗೆ ಬರ್ತದೆ ಅದೇ ರೀತಿ ಪಾರ್ಟಿ ಫಂಡ್ ಬಂದಿದ್ದು ಚುನಾವಣೆಗೋಸ್ಕರ ಬರ್ತದೆ ಅದನ್ನ ನನಗೆ ಕನೆಕ್ಟ್ ಮಾಡ್ತಾ ಇದ್ದಾರೆ ಇದನ್ನ ನನಗೆ ನೋವಾಗಿದೆ ನಾನು ಸಣ್ಣ ಕಾರ್ಯಕರ್ತ ನನ್ನ ಮೇಲೆ ಈ ತರ ಯಾಕೆ ನೀವು ಹಗೆ ತಾಕ್ತಾ ಇದ್ದೀರಾ ಏನು ಉದ್ದೇಶ ನಿಮ್ದು ಅಂತ ನನಗೆ ಅರ್ಥ ಆಗ್ತಾ ಇದೆ ಎರಡನೇದು ಇನ್ನೊಂದು ವಿಷಯ ಪ್ರಸ್ತಾಪ ಮಾಡಿದ್ದೀರಿ ನಾನು ಸ್ಥಾನಮಾನದ ಆಮಿಷ ಸ್ಥಾನಮಾನದ ಆಶ್ವಾಸನೆ ಕೊಟ್ಟಿಲ್ಲ ಅಂತ ನೀವು ಮನೆಗೆ ಬಂದಾಗ ಮೊದಲೇ ದಿನಾನೇ ಚುನಾವಣೆಗೆ ಮುಂಚೆಯೇ ಬಂದಿದ್ರೆ ನಮ್ಮ ಮನೆಯಲ್ಲೇ ಮೊದಲು ಹೇಳಿದ ವಾಕ್ಯನೇ ಅದು ಏನು ನಿಮಗೆ ಕ್ಯಾಬಿನೆಟ್ ದರ್ಜೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ರಿ ಇದನ್ನ ನಾನು ಮೊನ್ನೆನು ಹೇಳಿದ್ದೀನಿ ನಿನ್ನೆ ಹೇಳಿದೀನಿ ಇವತ್ತು ಹೇಳ್ತೀನಿ ನೂರು ಸಲ ಆದ್ರೂ ಇದನ್ನ ಹೇಳ್ತೀನಿ ಯಾಕಂದ್ರೆ ನೀವು ಹೇಳಿದ್ದು ಸತ್ಯ ಸುಳ್ಳು ಅಂತ ನೀವು ಏನಾದ್ರೂ ಹೇಳೋದಿದ್ರೆ ನಾನು ಮೊನ್ನೆ ಹೇಳಿದ ಹಾಗೆ ನೀವು ಎಲ್ಲಿ ಕರೆದ್ರು ಎಲ್ಲಿ ಬಂದ್ರು ಪ್ರಮಾಣ ಮಾಡಲಿಕ್ಕೆ ನಾನು ತಯಾರಿದೆ ಮತ್ತೊಂದು ನೀವು ಪ್ರಸ್ತಾಪ ಮಾಡಿದ್ದೀರಿ ಗಜಾನಂದೂಳಿ ಅವರು ಬಿಜೆಪಿ ಸೇರ್ಬೋದು ಅದಕ್ಕೆ ಈ ತರ ಹೇಳಿಕೆ ಕೊಡ್ತಾ ಇದ್ದಾರೆ ಬಹುಶಃ ನೀವು ನಿಮ್ಮ ಸ್ವಾನುಭವದಿಂದ ಈ ಹೇಳಿಕೆ ಹೇಳಿರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ ಯಾಕಂದ್ರೆ ನೀವು ಜನತಾದಳದಲ್ಲಿದ್ರಿ ಜನತಾದಳ ಯುವಲ್ಲಿ ಇದ್ರಿ ಬಂಡಾಯಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರಿ ಲೋಕ ಜನ ಅಲ್ಲಿಂದ ಬಿಜೆಪಿ ಬಂದ್ರಿ ನಿಮ್ಮನ್ನು ಉಪ ಮುಖ್ಯಮಂತ್ರಿ ಮಾಡಿದ್ರು ಸೋತ್ರ ಉಪ ಮುಖ್ಯಮಂತ್ರಿ ಮಾಡಿದ ಪಕ್ಷವನ್ನು ಬಿಟ್ಟು ಟಿಕೆಟ್ ಸಿಗ್ಲಿಲ್ಲ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರಿ ಅದನ್ನ ಆಧಾರ ಇಟ್ಕೊಂಡು ಬಹುಶಃ ನಾನು ಹಾಗೆ ಮಾಡ್ತೀನಿ ಅಂತ ತಿಳ್ಕೊಂಡಿರ್ಬೋದು ನಾನು ಬಿಡೋದೇ ಆಗಿದ್ರೆ ಇಪ್ಪತ್ತ್ ಪಾರ್ಟಿ ಬಿಡ್ತಿದ್ನಲ್ಲ ಯಾಕೆ ನಿಮ್ ಜೊತೆ ಬೆನ್ನತಿದ್ದೆ ನಾನು ನಾನು ಟಿಕೆಟ್ ಸಿಗ್ಲಿಲ್ಲ ಅಂತ ಪಾರ್ಟಿ ಬಿಡೋ ಅಂತವ್ ಅಲ್ಲ ನಾನು ಟಿಕೆಟ್ ಸಿಗ್ಲಿ ಬಿಡ್ಲಿ ಇಲ್ಲೇ ಇದ್ದೀನಿ ಇಲ್ಲೇ ಇರ್ತೀನಿ ಜನ ಆಗಿರ್ತಾರೆ ಈಗ ಹೇಳ್ತಾರೆ ಅಂತ ಹೇಳಿಬೇಡಿ ನಿಮ್ ಬಗ್ಗೆ ತುಂಬಾ ಹೇಳ್ತಾರೆ ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಅಥಮಿ ಮತಕ್ಷೇತ್ರದಲ್ಲಿ ನಮಗೆ ಮೈನಸ್ ಆಯ್ತು ವಿಧಾನಸಭೆಯಲ್ಲಿ ಎಪ್ಪತ್ತಾರು ಸಾವಿರದ ಒಂದೂರ ಇಪ್ಪತ್ತೆರಡರ ಮತಗಳಲ್ಲಿತ್ತು ಮೊನ್ನೆ ಎಂ ಪಿ ಚುನಾವಣೆಯಲ್ಲಿ ಆಯ್ತು ಎಂಟೊಂಬತ್ತು ಸಾವಿರ ಮೈನಸ್ ಆಯ್ತು ಯಾಕಾಯ್ತು ಜನ ಏನ್ ಹೇಳ್ತಾ ಇದ್ದಾರೆ ಗೊತ್ತಾ ಇದು ಅವ್ರು ಹೋಗ್ಲಿಕ್ಕೆ ಹಾದಿಯನ್ನ ಸುಲಭ ಮಾಡ್ಕೊತಾ ಇದ್ದಾರೆ ಈಗಾಗಲೇ ಅವರು ಹುಬ್ಳಿ ಬೆಂಗಳೂರು ಮತ್ತು ದೆಹಲಿ ಮೂಲದ ನಾಯಕರ ಜೊತೆ ಇದ್ದಾರೆ ಜನ ಮಾತಾಡ್ತಾ ಇದ್ದಾರೆ ಹೀಗೆ ನಾನು ಪಕ್ಷ ಬಿಡೋದಿಲ್ಲ ಈಗಾಗಲೇ ನೀವೊಂದು ಸಲಹೆ ಏನು ಅವರು ನಿಗಮಂಡಳಿ ಅಧ್ಯಕ್ಷ ಸ್ಥಾನ ಬೇಕಾಗಿದ್ದರೆ ಅವರ ಮುಖಂಡರಿಗೆ ಹೋಗಿ ಅವ್ರು ಹೇಳಿದೆ ನಿಮ್ಮ ಸಲಹೆಯನ್ನ ನಾನು ಸ್ವಾಗತ ಮಾಡಿ ನಾನು ಕೆಲವೇ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಮುಖಂಡರ ಹತ್ರ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರ ಹತ್ರ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮಂತ್ರಿಗಳ ಹತ್ರ ಮತ್ತು ನಮ್ಮ ಕೆಪಿ ಸಿ ಅಧ್ಯಕ್ಷ ಹತ್ರ ಹೋಗಿ ಅವ್ರ ಹತ್ರ ನಾನು ವಿನಂತಿ ಮಾಡ್ಕೊಂಡ್ಬೇಕು ಅಂತ ನಾನು ಯೋಚನೆ ಮಾಡಿದ್ದೀನಿ ಏನು ಅಂದ್ರೆ ಮೂರು ದಶಕಗಳಿಂದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ದುಡಿತಾ ಇದ್ದೀನಿ ನನಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ದಯವಿಟ್ಟು ಕೊಡ್ರಿ ಅಂತ ನಾನು ಕೇಳ್ತೀನಿ ಒಂದು ವೇಳೆ ನಿಮ್ಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡದೆ ಆಗದಿದ್ರೆ ಅತನೇ ಮತಕ್ಕೆ ಸೇರಿದ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನನಗೆ ಪಕ್ಷದ ಬಗ್ಗೆ ಕೊಡಿ ಅಂತ ನಾನು ಆಗ್ರಹ ಮಾಡ್ತೀನಿ ಅವ್ರಿಗೆ ಹೋಗಿ ನನ್ನ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಧನ್ಯವಾದಗಳು ಸರಿ ಗಣ್ಣ